ನಮಗೆ ಕೃಷಿ ಮಾಡೋಕೆ ಭೂಮಿ ಇಲ್ಲ, ಕೃಷಿ ಮಾಡೋಕೆ ಬರಂಗಿಲ್ಲ. ಆದ್ರೆ ಕೃಷಿಕರಿಗೆ ಏನಾದರೂ ಮಾಡ್ಬೋದಲ್ಲ, ಕೃಷಿನೇ ಮಾಡ್ಬೇಕಂತೇನಿಲ್ಲ, ಕೃಷಿಕರಿಗೆ ಒಂದು ಅನುಕೂಲ ಆಗುವಂಥದ್ದು ಏನಾದ್ರು ಮಾಡೋನು. ನಾನು ಕೃಷಿ ಮಾಡಿದ್ರೆ ಅಂತ ಎಲ್ಲರೂ ಕೃಷಿಕರ. ಈಗ ನಮ್ಮನ್ನು ಕೇಳ್ತಾರೆ ನಮ್ಮ ಬೈಲಹೊಂಗಲದಾಗ, ನಿಂದು ಎಷ್ಟು ಹೊಲ ಐತು ಅಂತಾರೆ. ನಂದು ಎರಡು ನೂರು ಎಕರೆ ಹೊಲ ಐತಿ, ನಂದು ಒಂದೇ ಗುಂಟೇನೂ ಇಲ್ಲ, ಆದ್ರೆ ಈಗ ಎರಡು ನೂರು ಎಕರೆ ಹೊಲ ನಂದೈತಿ. ನಮಗೇನು ಮೂವತ್ತೆಂಟು ಜನ ರೈತರು ಅದಾರ, ಅವ್ರದ್ದು ಅಷ್ಟರದ್ದು ಹೊಲ ನಮ್ದು. ಯಾಕಂದ್ರೆ ಅವ್ರು ನಾ ಹೇಳ್ದಂಗೆ ಕೇಳ್ತಾರೆ, ಇದನ್ನು ಬೆಳೀತಾರ, ಅದನ್ನ ತಂದು ಮಾರ್ತಾರ. ಈಗ ಅವ್ರು ನಮ್ಮ ಹೊಲ ಅಲ್ಲ ಅನ್ನಂಗಿಲ್ಲ, ಪತ್ತಾರು ಸರ್ ಹೊಲ ಅದ ಅಂತಾರೆ. ಅಷ್ಟು ರೈತ ಏನು ರೈತರು ಮೂವತ್ತೆಂಟು ರೈತರು ಅದಾರ, ಅದಷ್ಟು ಹೊಲ ನಂದ. ಈಗ ಇಲ್ಲ ನಾನೊಬ್ಬ ಖರೀದಿ ಮಾಡಿದ್ರೆ ಒಂದು ಐದು ಎಕರೆನೋ ಹತ್ತು ಎಕರೆ ಖರೀದಿ ಮಾಡ್ಬೋದಿತ್ತು. ಆರ ಒಂದು ಎರಡು ಎರಡು ನೂರು ಎಕರೆ ಭೂಮಿ ನಮ್ಮ ಮಾತು ಕೇಳಿ, ಅಂದ್ರೆ ನಮ್ಮ ಭೂಮಿ ಮಾತು ಕೇಳಿ ನಮ್ಮ ರೈತ ನಮ್ಮ ಮಾತು ಕೇಳಿ ಬೆಳೀತಿದ್ದಾರೆ. ಈ ಸಾವಯವ ಸಂತೆ ಕಾನ್ಸೆಪ್ಟನ್ನು ನಾವು ಅಚಾನಕವಾಗಿ ಕೋವಿಡ್ಗಿಂತ ಪೂರ್ವದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತ ಸಂಗಮೇಶ್ ಸವಂತಿ ಮಠವರು ನಾವು ಯೋಗ ಕಾರ್ಯಕ್ರಮಗಳನ್ನ ಆರ್ಗನೈಸ್ ಮಾಡ್ತಿದ್ವಿ, ಸಾಮಾಜಿಕ ಕಾರ್ಯಕ್ರಮ ಅಂತಂತ ಅನೇಕ ಸಾಮಾಜಿಕ ಕಾರ್ಯಕ್ರಮ ಮಾಡ್ತಿದ್ವಿ. ಮಾಡೋತ್ನಾಗ ನಾವು ಸಿದ್ದೇಶ್ವರ ಅಪ್ಪರದು ಎರಡು ಸಾವಿರದ ಹನ್ನೆರಡು ಹದಿಮೂರಾಗ ಒಂದು ಪ್ರವಚನ ಕಾರ್ಯಕ್ರಮ ಮಾಡಿದ್ವಿ, ಒಂದು ಒಂದು ನಲ್ವತ್ತು ದಿವಸದ್ದು ಬೈಲಹೊಂಗಲದಲ್ಲಿ. ಅವಾಗ ಸಿದ್ದೇಶ್ವರ ಅಪ್ಪರ ಆಜ್ಞೆ ಮಾಡಿದ್ರು, ಏನು ಕೆಲಸ ಮಾಡಿದ್ರು ಅಳಿಸ್ಬಾರ್ದು, ಶಾಶ್ವತ ಇರುವಂಥ ಕೆಲಸ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಶಾಶ್ವತ ಇರುವಂಥ ಕೆಲಸ ಮಾಡೋಣ ಅಂತ ಏನು ಮಾಡೋನು? ಏನು ನೋಡ್ರಿ, ನಮ್ಮ ಮನೆ ಕಟ್ಸಿದ್ರೆ ನಮಗೆ ಶಾಶ್ವತ ಅದು, ಸಮಾಜಕ್ಕೇನು ಶಾಶ್ವತ ಅಲ್ಲ. ನಮ್ಮ ಹೊಲ ಚಲೋ ಬೆಳೆದ್ರೆ ಅದು ನಮ್ಮ ಸಮ್ ನಮ್ಮ ಮನೆಗೆ ಸಂಬಂಧಪಟ್ಟದ್ದು. ಒಂದು ಗುಡಿ ಕೊಡ್ಸಿ ಕಟ್ಸಿದ್ರೆ ಅದೊಂದು ಜಾತಿಗೆ ಸೀಮಿತ ಆಗ್ಬಿಡ್ತದೆ. ಈಗ ಇರ್ಬತ್ತನ ಕಟ್ಸಿದ್ರೆ ಅಲ್ಲಿ ಬೇರೆ ಬಸವಣ್ಣನ ಪೂಜೆ ಮಾಡೋ ಬರಂಗಿಲ್ಲ, ಬಸವಣ್ಣನ ಪೂಜೆ ಮಾಡವ ಇರ್ಬತ್ತರ ಗುಡಿ ಬರಂಗಿಲ್ಲ, ಕಾ ಮತ್ತು ಕರೆಮನೆ ಇಟ್ರೆ ಅಲ್ಲೇ ಬೇರೆ ದೇವರು ಬರಂಗಿಲ್ಲ. ಅದಕ್ಕೆ ಪ್ರತಿನಿತ್ಯ ಎಲ್ಲರಿಗೂ ಉಪಯೋಗ ಆಗಬೇಕು, ಪ್ರತಿನಿತ್ಯ ಅದನ್ನು ಉಪಯೋಗಿಸುವಂಥದ್ದು ಏನಾರು ಮಾಡೋಣ ಅಂತಂದಾಗ ಸಂಗಮೇಶ್ವರು ನಾವು ಕೂಡಿ ಒಂದು ವಿಚಾರಕ್ಕೆ ಬಂದಾಗ, ಇಲ್ಲ ಒಳ್ಳೆಯ ಆರೋಗ್ಯ ದೃಷ್ಟಿಯೊಳಗೆ ಅವರು ಯೋಗ ಗುರು ಇರೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಾಗುವಂಥದ್ದು ಒಂದು ಏನಾರ ಕಾನ್ಸೆಪ್ಟ್ ಹುಡ್ಕೊಂಡ್ರಿ ಸರ್ ಅಂತಂದರು. ಇಬ್ಬರು ಕೂಡ ಮಾತಾಡ್ಕೊಂಡ. ಈಗಾಗಲೇ ನಮ್ಮ ಬೈಲಹೊಂಗಲದಲ್ಲಿ ಸಾವಿರಾರು ವರ್ಷದ ಸಂತೆ ಅಂತ ಇದೆ, ಶುಕ್ರವಾರ ಸಂತೆ ನಮ್ಮ ಬೈಲಹೊಂಗಲದಲ್ಲಿ. ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತ ಜಾತ್ರೆಗೆ ಬಂದಂಥವ್ರು ಅಲ್ಲೇ ಉಳಿದನ್ನ ಐಟಮ್ ಜಾತ್ರೆಗೆ ಏನು ಅಡುಗೆ ಕಟ್ಕೊಂಡ್ ಬಂದಿರ್ತಾರೆ, ಕಾಯಿಪಲ್ಯ ತಂದಿರ್ತಾರೆ, ಉಳಿದದ್ದನ್ನು ಮಾರಿ ಅದನ್ನು ಎರಡು ದಿವಸ ಸಂತೆ ನಡೆಸ್ತಿದ್ರು ಅಂಥೇಳಿ ನಮ್ಮ ಬೈಲಹೊಂಗಲದಾಗ ಒಂದು ಇತಿಹಾಸ ಅದ. ಯಾಕಂದ್ರೆ ನಮ್ಮ ಮರಡಿ ಬಸವೇಶ್ವರ ದೇವಸ್ಥಾನ, ಇದು ದೇವಸ್ಥಾನ ಸುಮಾರು ಐದುನೂರು ಆರುನೂರು ವರ್ಷದ ಇತಿಹಾಸ ಐತೆ. ಆವಾಗ ಸಂತೆ ಪ್ರಾರಂಭ ಆಗಿತ್ತು ಅಂತ ಹೇಳಿದರು. ಆದ್ರೆ ಅದನ್ನು ಪ್ರಾರಂಭ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ. ನಮ್ಮ ಊರಾಗ ಮಾಡಿದ್ರು, ಯಾರು ಸಾವ್ಕಾರ ಮಾಡಿದ್ರು, ಯಾರು ಗೌಡ್ರು ಮಾಡಿದ್ರು, ಇಲ್ಲ ಯಾರೋ ಟ್ರಸ್ಟಿಗಳು ಮಾಡಿದ್ರು ಗೊತ್ತಿರೋಕಿಲ್ಲ. ಅದಕ್ಕೆ ಆ ಸಂತೆ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಹೋದ್ವಿ. ಅದು ಏನು ಕುದುರೆ ನೆಲೆ ನೀರಿನ ನೆಲೆ ಸಿಗಂಗಿಲ್ಲ ಅಂತಾರಲ್ಲ, ಅದು ಎಷ್ಟು ಒಂದು ಯಾವ ಒಂದು ಆರು ತಿಂಗಳು ಗುದ್ದಾಡಿದ್ರು ಯಾರ್ದು ಏನೂ ನೆಲೆ ಸಿಗಲಿಲ್ಲ. ಅವಾಗ ಸಂಗಮೇಶ್ವರ ನಾವು ಹೇಳಿದ್ವಿ, ಇಲ್ಲ ನಾವು ಒಂದು ನೆಲೆ ಕಂಡುಕೊಂಡು ನಮ್ಮ ಒಂದು ಆರ್ಗನೈಸೇಷನ್ ಒಳಗೆ ಒಂದು ಸಂತೆ ಮಾಡೋಣ, ಸಾವಯವ ಸಂತೆ ಅಂತ ಮಾಡೋಣ, ಕೇವಲ ಸಾವಯವ ರೈತರನ್ನ ಸೇರಿಸೋಣ ಅಂಥೇಳಿ ಸಂಗಮೇಶ್ವರ ನಾವು ಕೂಡಿ ಒಂದು ನಾಲ್ಕು ಜನ, ನಾವು ಕೃಷಿಕರಲ್ಲ, ಸಂಗಮೇಶ್ವರ ಹೊಲ ಐತಿ, ಬಟ್ ಅವರು ಕೃಷಿಕರಲ್ಲ, ಅವರು ಯೋಗದೊಳಗೆ ಇಂಜಿನಿಯರಿಂಗ್ದೊಳಗೆ ಎಜುಕೇಷನ್ದಾಗ ಅವ್ರು ಮುಂದುವರ್ ಮುಂದುವರೆದವರು. ನಾವು ನಮ್ದು ಎಲ್ ಎಲ್ ಬಿ ಮುಗಿಸಿ ನಮ್ಮ ಪ್ರಾಕ್ಟೀಸು ನಮ್ಮ ಉದ್ಯೋಗದಾಗ ನಾವಿದ್ವಿ. ಹಂಗೆ ಸೇರಿಕೊಂಡು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಯಾಕೆ ವಿಷಯ ಹೇಳ್ಬೇಕಂದ್ರೆ ಈ ಕಲ್ಪನೆ ಏನೈತಲ್ಲ ನಮ್ಮ ಕಾಡಸಿದ್ದೇಶ್ವರ ಅಪ್ಪವರು ಒಪ್ಕೊಂಡಿದ್ದಾರೆ ನನ್ನ ಕಲ್ಪನೆಯನ್ನು.
ಅದಕ್ಕಾಗಿ ಆ ಸಂತೆನ ಪ್ರಾರಂಭ ಮಾಡೋದಂತ ಒಂದು I B ಒಳಗೆ ಸಭೆ ಸೇರಿದ್ವಿ. ಆ ಸಭೆಯೊಳಗೆ ಎಲ್ಲಿ ಮಾಡೋಣ ಅಂತೇಳಿ ವಿಷಯ ಬಂತು. ವಿಷಯ ಬಂದಾಗ ಇಲ್ಲ, ನಮ್ಮ ವಿದ್ಯಾನಗರದಲ್ಲೇ ಒಂದು ಎಜುಕೇಟೆಡ್ ಏರಿಯಾ ಐತಿ, ಒಳ್ಳೆ ಎಜುಕೇಟೆಡ್ ಜನ ಇದ್ದಾರೆ, ಅಲ್ಲಿ ಮಾಡಿದ್ರೆ ಸಾವಯವ ಕೃಷಿ ಕ್ಲಿಕ್ ಆಗ್ಬೋದು. ಬ್ಯಾಕ್ವರ್ಡ್ದಾಗ ಹಿಂದುಳಿದ ಏರಿಯಾದಾಗ ಮಾಡಿದ್ರೆ ಆ ಕೃಷಿಗೆ ಸ್ವಲ್ಪ ತುಟ್ಟಿ ಅನ್ನೋದಾಗಲಿ, ಅದನ್ನ ಯಾಕೆ ತೊಗೋಬೇಕು ಅನ್ನೋ, ಅದರಿಂದ ನಮ್ಗೆ ಅವೇರ್ನೆಸ್ ಏನಾಗೋದು, ಅದರಿಂದ ನಮ್ಗೆ ಏನಾಗಬೇಕು ಅನ್ನೋದು ತಿಳಿಯಂಗಿಲ್ಲ. ತಿಳಿಸಿ ಹೇಳಿದ್ರೆ ತಿಳ್ಕೊಂಥ ಜನ ಹುಡುಕುನು ಅಂದಾರನ್ನ ವಿದ್ಯಾನಗರದಲ್ಲಿ ಸಾವಯವ ಸಂತೆ ಪ್ರಾರಂಭ ಮಾಡೋಣ ಅಂತೇಳಿ ನಮ್ಮ ರಾಜೇಶ್ವರರಾವ್ ಸರ್ನ ಕರೆಸಿ ಅದನ್ನು ಉದ್ಘಾಟನೆ ಮಾಡಿದ್ವಿ. ಉದ್ಘಾಟನೆ ಮಾಡಿದಾಗ ನಮ್ಮ ಈರನಗೌಡ್ರು ಅಂತಾರು, ಬಾಬುರಾವ್ ಪಾಟೀಲ್ರಂತಾರು, ನಮ್ಮ ಸತ್ಯಗಿರಿ ಗೌಡ್ರು ಅಂತಾರು, ಅನೇಕರು ನಮಗೆ ಸಂಘ ಪರಿಚಯ ಆಗ್ತಾ ಬಂತು. ಆಮೇಲೆ ಮಾಂತೇಶ್ ಹಿರೇಮಠ, ರವಿ ಕುರುಬೇಟ ಎಲ್ಲ ನಮ್ಮ ರೈತರದ್ದು ಒಂದು ಬಳಗ ಆಗಾಕತ್ತು. ಹಂಗೆ ನಾವು ನಾವು ರೈತರಲ್ಲ, ಆದ್ರೆ ನಮ್ಮ ನಮ್ಮ ಜೊತೆ ಕೈ ಜೋಡಿಸುವಂಥ ಸುಮಾರು ನೂರಾರು ಜನ ರೈತರು ಒಂದು ಗ್ರೂಪ್ ಗುಂಪು ಕುಡಿತು. ಗುಂಪು ಕುಡಿದಾಗ ಅದನ್ನು ಪ್ರತಿ ವಾರ ರವಿವಾರ ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆವರೆಗೆ ಸಂತೆ ಮಾಡೋಣ ಅಂತೇಳಿ ಪ್ರಾರಂಭ ಮಾಡಿದ್ವಿ. ಪ್ರಾರಂಭದಲ್ಲಿ ರೈತರು ಬರ್ತಿದ್ರು, ಅಲ್ಲೇ ರೋಡಲ್ಲೇ ಚೀಲ ಹಾಸಿ ಅದನ್ನು ಸನ್ ಮಾರಾಟ ಮಾಡಿಬಿಡ್ತಿದ್ವಿ. ಅದನ್ನು ಬರ್ಬರ್ತಾ ಡೆವಲಪ್ ಮಾಡೋಣ ಅಂಥೇಳಿ ಸುಮಾರು ಒಂದು ನೂರ ಮೂವತ್ತು ಫುಟ್ ಉದ್ದ, ಅರವತ್ತು ಎಂಬತ್ತೈದು ಫುಟ್ ಅಗಲದ್ದು ಒಂದು ಒಂದು ಪುರಸಭೆಯ ಗಾರ್ಡನ್ ಜಾಗನ ನಾವು ತೊಗೊಂಡ್ವಿ. ತೊಗೊಂಡು ಈಗ ಸುಮಾರು ನಲವತ್ತು ಲಕ್ಷ ರೂಪಾಯಿದ್ದು ಮಾರುಕಟ್ಟೆ ಕಟ್ಟಿದ್ದೀವಿ. ಆ ನಲವತ್ತು ಲಕ್ಷದ ಮಾರುಕಟ್ಟೆ ನನಗೇನು ಸಂಬಂಧ ಇಲ್ಲ, ಅದು ಸಮಾಜಕ್ಕಾಗಿ. ನಾಳೆ ನಾವಿಲ್ಲೇ ಇದ್ದರೂ ಆ ಮಾರುಕಟ್ಟೆಯಲ್ಲಿ ಇರ್ತದೆ. ರೈತರಿಗೆ ಕುಂಡ್ರಾಕ್ ನೆರಳು, ಟಾಯ್ಲೆಟ್ ಬಾತ್ರೂಮು, ಕುಡಿಯೋ ನೀರು, ಸಿದ್ದೇಶ್ವರ ವೇದಿಕೆ, ಎಲ್ಲ ಫೇವರ್ಸು, ಎಲ್ಲನ ವ್ಯವಸ್ಥೆಗಳನ್ನು, ಕೋಲ್ಡ್ ಸ್ಟೋರೇಜು, ಇವೆಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ. ನಾನು ಕೃಷಿಕಲ್ಲ, ಇದನ್ನ ಯಾಕೆ ನೀವು ಮಾಡ್ತೀರಿ ಅಂತ ಭಾಳ ಜನ ಕೇಳಿದ್ರು. ಕೃಷಿ ಮಾಡಿದ್ರೆ ತನ್ನ ಪೂರ್ತಕ್ಕೆ ನಾನು ಕೃಷಿ ಮಾಡ್ತಾನ, ಹೋಗಿ ಬಾಗ್ವಾನ್ರು ಕೊಟ್ಟು ಬಂದ್ಬಿಡ್ತಾನೆ. ನಾವೇನೋ ನಾವು ಬಾಗ್ವಾನ್ರಲ್ಲ, ದೇವ್ರು ನಮ್ಗೆ ಹೊಟ್ಟೆ ತುಂಬ್ಕೋಕೆ ನಮ್ಗೆ ಬೇರೆ ಉದ್ಯೋಗ ಐತಿ. ನಿಮ್ಮಂಗೆ ಕೃಷಿ ಮಾಡಿ ಬದುಕಬೇಕಂತ ನನಗೇನಿಲ್ಲ. ನಾವು ಹತ್ತು ರೂಪಾಯಿದಿಂದ ಹನ್ನೆರಡು ರೂಪಾಯಿ ಕೊಟ್ಟು ತಿಂದು ಬಿಟ್ಟಿವಿ ಅಂದ್ರೆ ನಮ್ಮ ಮುಗಿದು ಜೀವನ. ಆದ್ರೆ ಕೃಷಿಕರಿಗೆ ಯಾವ ರೀತಿ ನಾವು ಸಹಾಯ ಮಾಡ್ಬೋದು? ದೇಶದ ಬೆಲೆ ಕೃಷಿಕ ಅಂತಾರು, ಅನ್ನದಾತ ಕೃಷಿಕ ಅಂತಾರು. ಕೃಷಿಕರಿಗೆ ನಾವೇನು ಮಾಡೋದಿಲ್ಲ. ಬರೀ ಅವ್ರನ್ನ ಮಾತಿನೊಳಗೆ ಅವ್ರನ್ನ ಹೊಗಳಿದ್ರಿಂದ ಸಮಾಜ ಸೇವೆ ಮಾಡ್ದಂಗೆ ಆಗಲ್ಲ. ಕೃಷಿಕರ ಬಾಳಿಗೆ ನಾವೇನಾದರೂ ಸೇವೆ ಮಾಡ್ಬೇಕಂತೇಳಿ ಬೈಲಹೊಂಗಲದಲ್ಲಿ ಸುಮಾರು ಐದುನೂರ ಅರವತ್ತಕ್ಕಿಂತ ಹೆಚ್ಚು ಸಂತೆಗಳನ್ನ ನಾವು ಮಾಡಿದ್ವಿ. ಈಗ ಈಗ ಬಾಗಲಕೋಟೆಗೆ ನಮ್ಮ ಅನೇಕ ಸ್ನೇಹಿತರು ಕೇಳ್ತಿದ್ದಾರೆ, ಬಾಗಲಕೋಟೆಗೆ ಒಂದು ಬ್ರ್ಯಾಂಚ್ ಮಾಡಿರಿ ಅಂತೇಳಿ. ನಾನು ನಮ್ಮದೇ ಬ್ರ್ಯಾಂಚ್ ಅಂತ ಯಾಕಂತೇನಂದ್ರೆ, ನೀವೆಲ್ಲೇ ಸಂತೆ ಮಾಡಿರಿ, ಒಂದು ಯೂನಿಫಾರ್ಮಿಗೆ ಇರಬೇಕು. ಸಂತೆ ಮಾಡಬೇಕಾದ್ರೆ ಒಂದು ಯೂನಿಫಾರ್ಮ್ ಇರಬೇಕು, ಅದೇ ಪದ್ಧತಿ ಒಳಗೆ ಸಂತೆ ಮಾಡಬೇಕು. ನೀವೇನು ಗ್ರೂಪ್ ಕೂಡ್ತೀರಿ ನಾಲ್ಕೈದು ಜನ, ಒಳ್ಳೆ ಪ್ಲೇಸ್ ಹುಡುಕ್ರಿ, ಒಂದು ಸ್ವಚ್ಛ ಇರತಕ್ಕಂಥದ್ದು, ಸುತ್ತಮುತ್ತಲ ಒಳ್ಳೆ ಜನ ಇರ್ತಕ್ಕಂಥದ್ದು, ದೇವಸ್ಥಾನ ಇರ್ತಕ್ಕಂಥದ್ದು, ಅಲ್ಲೇ ಎಲ್ಲ ಸೌಕರ್ಯಗಳು ಹಿಂದಿಲ್ಲ ನಾಳೆಗೆ ನಾವು ಮಾಡ್ಕೋಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು, ಗಾಡಿ ಪಾರ್ಕಿಂಗ್ ಇರಬೇಕು. ಇವನ್ನೆಲ್ಲನೂ ನೀವು ನೋಡಿ ಸೂಕ್ತವಾದ ಜಳ ಜಾಗ ಅರಸ್ರಿ. ನಿಮ್ಮದು ಏನೂ ಖರ್ಚಿಲ್ಲ, ನಾನು ಏನೂ ಖರ್ಚು ಮಾಡಿಲ್ಲ. ನಾನು ನಲ್ವತ್ತು ಲಕ್ಷ ರೂಪಾಯಿ ಮಾರುಕಟ್ಟೆ ಮಾಡಿದ್ರು ನಂದೇನೋ ಹತ್ತು ರೂಪಾಯಿ ಖರ್ಚು ಮಾಡಿಲ್ಲ. ನಾನು ನಂದು ಶ್ರಮ, ನಮ್ಮ ತಲೆ ಅಷ್ಟೇ.
ಶ್ರಮ ಹೆಂಗೆ ವಹಿಸ್ಬೇಕು? ಟೈಮ್ ನೀವು ಕಮಿಟ್ ಮಾಡಬೇಕು. ಬೆಳಗ್ಗೆ ಏಳು ಗಂಟೆಗೆ ಸಂತೆ ಅಂದ್ರೆ ಇವತ್ತು ಒಬ್ಬನೇ ರೈತ ಬರಲಿ, ಏಳು ಗಂಟೆಗೆ ಪ್ರಾರಂಭ ಮಾಡಬೇಕು. ಬರೇ ಒಂದು ಮೆಣಸಿನ್ಕಾಯಿ ತರಲಿ, ಒಂದು ಕೊತ್ತಂಬರಿ ತರಲಿ, ಅವತ್ತಿನ ಸಂತೆ ನಡಿಬೇಕು. ಇವತ್ತು ಇಲ್ರಿ ನಮ್ಮ ಕಡೆ ಸಂತೆ ಒಳಗೆ ಅದು ಸಿಗೋದಿಲ್ಲ, ಇದು ಸಿಗೋದಿಲ್ಲ, ಅದಕ್ಕೆ ನಾವು ಬರಲಿಲ್ಲ, ಅವ್ನು ಬರಲಿಲ್ಲ ರೀ ಅದಕ್ಕೆ ಸಂಬಂಧ ನಾ ಬರಲಿಲ್ಲ, ಇದು ಮಾಡಂಗಿಲ್ಲ. ನಿರಂತರವಾಗಿ ನಡೆಸುವಂಥದ್ದು. ನಾ ಇವತ್ತು ಮುಂಜಾನೆ ಇವತ್ತು ಮಧ್ಯಾಹ್ನ ಭಾಳ ಪ್ರಸಾದ ಮಾಡಿ ಅಂತ ರಾತ್ರಿ ಏನು ಉಣ್ಣೋದು ಬಿಡಂಗಿಲ್ಲ. ನಾವು ಈಗ ಸಾರು ಚಲೋ ಆಗೈತೆ ಅಂತ ಎರಡು ಸಲ ಕುಡಿದಕ್ರೆ ಮತ್ತು ರಾತ್ರಿ ಮತ್ತು ಅನ್ನ ಸಾರು ಉಣ್ಣಾರ ನಾನು. ಹಂಗೆ ನಿರಂತರವಾಗಿ ಸಂತೆಗಳನ್ನು ಮಾಡಬೇಕು. ಮತ್ತು ರೈತರು ಏನಾದರೂ ಬಲಿಷ್ಠ ಆಗ್ಬೇಕಂದ್ರೆ ನಮ್ಮಲ್ಲೇ ಗ್ರೂಪ್ ಆಗಿ ನಮ್ಮ ನಮ್ಮಲ್ಲಿ ಡಿಸ್ಕಷನ್ ಆಗಬೇಕು. ಇವೆಲ್ಲದಕ್ಕಿಂತ ನಮ್ಮಲ್ಲಿ ಹೆಚ್ಚಿಗೆ ಅನುಕೂಲ ಆಗಿದ್ದಾರೆ. ಪ್ರತಿ ವಾರ ಎರಡು ದಿವಸ ನಮ್ಮ ರೈತರು ಸೇರ್ತಾರೆ, ರೈತರೊಳಗೆ ಡಿಸ್ಕಷನ್ ಬರ್ತದೆ. ನಾ ಇದನ್ನು ಹೊಡೆದಿದ್ನಿ, ನಾ ಇದನ್ನು ಮಾಡಿದ್ನಿ, ಖರೆ ಅದು ಹಿಂಗಾತು, ಇದಕ್ಕೆ ಹಿಂಗಾತು, ಇಲ್ಲ ನೀ ಇದನ್ನು ತಪ್ಪು ಮಾಡಿದೆ ಅಂತ ಹೇಳ್ತಾರೆ. ಪ್ರಾಕ್ಟಿಕಲ್ಲು, ಥಿಯರಿ, ಆಮೇಲೆ ಡಿಸ್ಕಷನು, ಇವು ಮೂರಿಗೆ ಕುಡಿದ್ರೆ ಮಾತ್ರ ಸಾವಯವ ಕೃಷಿ ಉಳಿತೈತಿ. ನೀವು ಇಲ್ಲಿ ಕೇಳಿ ಹೇಳ್ತಾರೆ, ನಾಗಭೂಷಣ್ ಸರು ಎಲ್ಲರೂ ಹೇಳಿ ಹೋಗ್ತಾರೆ, ಫಾಯಿಲ್ ವಾಸವರು ಹೇಳಿ ಹೋಗ್ತಾರೆ. ಆದ್ರೆ ಅದು ನಿರಂತರವಾಗಿ ನಿರಂತರವಾಗಿ ಮುಂದುವರಿಬೇಕಂದ್ರೆ ನೀವೆಲ್ಲರೂ ಒಂದು ಕಡೆ ಸೇರಬೇಕು. ಇಡೀ ರಾಜ್ಯಾದ್ಯಂತ ನಾನು ಈಗಾಗಲೇ ಮಾನ್ಯ ಬಿ ಸಿ ಪಾಟೀಲ್ ಸ ಕೃಷಿ ಸಚಿವರಿದ್ದಾಗ ಅವ್ರಿಗೆ ಮನವಿ ಕೊಟ್ಟಿದ್ದೆ, ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಿಗೆ ಸಾವಯವ ಸಂತೆ ಆಗ್ಬೇಕಂತೇಳಿ. ಅದಕ್ಕೆ ಅವ್ರು ಅವರು ರಿಪ್ಲೈ ಮಾಡಿದರು. ತಾವೆಲ್ಲರೂ ಪ್ರಯತ್ನ ಮಾಡಿದ್ರೆ ಪ್ರತಿ ತಾಲೂಕಿಗೆ ಒಂದು ಸಾವಯವ ಸಂತೆ ಆಗಬೇಕು. ಆವಾಗ ರೈತರ ಮಾತ್ರ ಬಲಿಷ್ಠ ಆಗ್ತಾನೆ. ಆರ್ಥಿಕವಾಗಿ ಮಾತ್ರ ತಾವು ರೈತರ ಬಲಿಷ್ಠ ಆದ್ರೆ ಮುಂದೆ ಸಾವಯವ ಕೃಷಿ ಉಳಿತೈತಿ, ಇಲ್ಲಾಂದ್ರೆ ಕಷ್ಟದೊಳಗೆ ಹೋಗ್ತದೆ ಅಂಥೇಳಿ ಇಲ್ಲಿವರೆಗೆ ಎಲ್ಲರ ರೈತ ಬಾಂಧವರಿಗೆ ಮತ್ತೊಮ್ಮೆ ವಂದಿಸಿ ಇಲ್ಲಿ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಪರಪಾದಕ್ಕೆ ನಮಸ್ಕರಿಸಿ, ಗುರುಗಳಾದಂಥ ನಾಗಭೂಷಣ್ ಅವರಿಗೆ, ಎಲ್ಲ ಸಂಘಟಕರಿಗೆ ಹೃದಯಪೂರ್ವಕವಾಗಿ ವಂದಿಸಿ ಒಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.